Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಕಲಬುರಗಿ ಜಿಲ್ಲೆಯ ಡಿ ಎಚ್ ಒ ಆಫೀಸ್ ವತಿಯಿಂದ ಒಂದಷ್ಟು ಹುದ್ದೆಗಳನ್ನು ಕರೆಯಲಾಗಿದೆ. So specially N H M ಅಡಿಯಲ್ಲಿ ಆ, ಅರೆ ವೈದ್ಯಕೀಯ ಸಿಬ್ಬಂದಿಗಳ ಒಂದು ನೇಮಕಾತಿಗಳನ್ನು ಸಲ್ಲಿಸಲಿಕ್ಕೆ ಲಿಂಕ್ ಆಗಿರ್ಬೋದು ಮತ್ತು ನೋಟಿಫಿಕೇಷನನ್ನು ಜಾರಿ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತಾ ಇರುವುದೇನಂತಂದರೆ, ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಡೈರೆಕ್ಟ್ ಹೋಗಿ ಕ್ಲಿಕ್ ಮಾಡ್ಕೊಂಡು ನೀವು ಏನು ಮಾಡ್ಬೋದು ಅಂತಂದರೆ, ಅಪ್ಲೋ ಇದನ್ನು ಏನಂದರೆ ಅಪ್ಲಿಕೇಶನನ್ನು ಹಾಕ್ಬೋದು. ಇದು ಡಿ ಎಚ್ ಐ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಮತ್ತು ಮಾಹಿತಿ ಇರುತ್ತೆ. ಆ, ಯಾರೆಲ್ಲ ಕಂ ಡಿ ಎಚ್ ಐ ಕೋರ್ಸನ್ನು ಕಂಪ್ಲೀಟ್ ಮಾಡಿದಿರಿ, ಅವರುಗಳಿಗೆ ಹುದ್ದೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಇದು ನೋಟಿಫಿಕೇಷನ್ ಹನ್ನೆರಡನೇ ತಾರೀಕಿಗೆ, ಅಂದರೆ ಇದೇ ತಿಂಗಳು ಹನ್ನೆರಡನೇ ತಾರೀಕಿಗೆ ಬಂದಿದೆ. ಈಗ ಅರೌಂಡ್ ಬಂದು ಈಗ ಒಂದು ಫೋರ್ ಡೇಸ್ ಆಯಿತು, ಫೋರ್ ಫೈವ್ ಡೇಸ್ ಆಯಿತು. ಸೊ ಈ ಒಂದು ಮಾಹಿತಿಲಿ ಏನು ಮಾ ಈ ಒಂದು ನೋಟಿಫಿಕೇಷನ್ ಏನು ಮಾಹಿತಿ ಕೊಡ್ತಿದ್ದಾರೆ ಅಂದರೆ, ಕಲಬುರಗಿ ಜಿಲ್ಲೆ ಎನ್ ಎಚ್ ಎಮ್ ಅಡಿಯಲ್ಲಿ, ಕಲಬುರಗಿ ಜಿಲ್ಲೆಯ ಎನ್ ಎಚ್ ಎಮ್ ಅಡಿಯಲ್ಲಿ ಆ, ಗುತ್ತಿಗೆ ಆಧಾರದ ಮೇಲೆ ಜಿಲ್ಲಾ ಆಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆ, ಆರೋಗ್ಯ ಕೇಂದ್ರಗಳಲ್ಲಿ ವಿವಿಧ ಹುದ್ದೆಗಳನ್ನು ಮೆರಿಟ್ ಕಮ್ ಆಧಾರದ ಮೇಲೆ, ರೋಸ್ಟರ್ ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಭರ್ತಿಯನ್ನು ಮಾಡ್ಕೊತಾ ಇದ್ದೀವಿ ಅಂತ ಇವರು ಹೇಳ್ತಾ ಇದ್ದಾರೆ. ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು. ಸೊ ನೋಡಿ, ಹುದ್ದೆಗಳ ಒಂದು ಆ, ಮಾಹಿತಿ ಹೇಳೋದಾದರೆ, ಕಿರಿಯ ಆರೋಗ್ಯ ಸಹಾಯಕ D H H I O ಅಂತ ತೊಗೊತಾ ಇದ್ದಾರೆ. ಎನ್ ಯು ಎಚ್ ಎಮ್ ಅಡಿಯಲ್ಲಿ ಮತ್ತು ಪಿ ಎಮ್ ಅಭಿಮದ ಒಂದು ಅಡಿಯಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇರೋದು. ಹತ್ತು ಹುದ್ದೆಗಳನ್ನು ತೊಗೊತಾ ಇದ್ದಾರೆ ಡಿ ಎಚ್ ಆದವರಿಗೆ. ಕ್ವಾಲಿಫಿಕೇಷನ್ ಏನಿರಬೇಕಂತಂದರೆ, ಎಸ್ ಎಸ್ ಎಲ್ ಸಿ ತತ್ಸಮಾನ ಪಾಸ್ ಆಗಿರಬೇಕು. ಆಮೇಲೆ ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿ- ಆ, ಒಂದು ಇಲಾಖೆ ವತಿಯಿಂದ ವಿವಿಧ ವಿಷಯ ಆ, ಒಂದು ತರಬೇತಿ ಅಂಥವ್ರು ಟ್ರೈ ಮಾಡ್ಬೋದು. ಇಲ್ಲಪ್ಪ ಅಂತಂದರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮೇಲೆ ಡಿ ಎಚ್ ಐ ಕಂಪ್ಲೀಟ್ ಆದವರು ಆ, ರ ಮತ್ತು ಸರ್ಟಿಫಿಕೇಟ್ ಹೊಂದಿರಬೇಕು, ಡಿಪ್ಲೊಮಾ ಸರ್ಟಿ ಸರ್ಟಿಫಿಕೇಟ್ ಹೊಂದಿರಬೇಕು, ಅಂಥವ್ರು ಟ್ರೈ ಮಾಡೋದು. ಅಂದರೆ ಪಿ ಯು ಸಿ ಮೇಲೆ ಪಾಸ್ ಆದವರು ಮತ್ತು ಎಸ್ ಎಸ್ ಎಲ್ ಸಿ ಮೇಲೆ ಪಾಸ್ ಆದವರು ಕೂಡ ಟ್ರೈ ಮಾಡ್ಬೋದು. ಸೊ ಇಲ್ಲಿ ಹದಿನಾರು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಇದೆ. ಮ್ಯಾಕ್ಸಿಮಮ್ ಏಜ್ ನಲವತ್ತ ಐದು ವರ್ಷ ಇದೆ. ಓಕೆ, ಆಮೇಲೆ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ ಇದು ಆ, ಇರುವಂಥದ್ದು. ಕಲ್ಯಾಣ ಕರ್ನಾಟಕದ ಕೆ ಕೆ ಅಂತ ಕೊಟ್ಟಿದ್ದಾರೆ, ಕಲ್ಯಾಣ ಕರ್ನಾಟಕದವರಿಗಿದೆ. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ಹುದ್ದೆಗಳು ಏನು ಡಿವೈಡ್ ಮಾಡಿದ್ದಾರೆ. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಿ, ಹುದ್ದೆಗಳನ್ನು ಕೆಟಗರಿ ಒನ್ ಒಂದು ಕೊಟ್ಟಿದ್ದಾರೆ, ಐದು. ಆಮೇಲೆ ಆ, ಆ, ಇದು ವರ್ಗೀಕರಣವನ್ನು ಮಾಡಿದ್ದಾರೆ. ಮೊದಲಿಗೆ ಹುದ್ದೆಗಳ ವರ್ಗೀಕರಣದಲ್ಲಿ ಡಿವೈಡ್ ಮಾಡಿರುವಂಥದ್ದು. ಇಲ್ಲಿ ನೀವು ನೋಡ್ಕೋಬೋದು ಯಾವ ಕಾಸ್ಟಿಗೆ ಎಷ್ಟು ಹುದ್ದೆಗಳು ಕೊಟ್ಟಿದ್ದಾರೆ ಅಂತೇಳಿ. ಇದರ ಬೇಸಿಸ್ ಮೇಲೆ ನೀವು ನೋಡ್ಕೊಂಡು ಅಪ್ಲಿಕೇಶನ್ಗಳನ್ನು ಸಲ್ಲಿಸಬಹುದು. ಸೊ ಅರ್ಜಿಗಳು ಈಗಾಗಲೇ ಆರಂಭವಾಗಿ ಹದಿನಾರನೇ ತಾರೀಕಿಂದ ಆರಂಭ ಮಾಡಿದ್ದಾರೆ. ನಿನ್ನಿಂದ ಸ್ಟಾರ್ಟ್ ಆಗಿದೆ. ಇಪ್ಪತ್ತೆರಡನೇ ತಾರೀಕು ತನಕ ನೀವು ಈ ಒಂದು ಏನಪ್ಪ ಅಂತಂದರೆ ಅವಶ್ಯಕ ಮೂಲ ದಾಖಲಾತಿಗಳೊಂದಿಗೆ, ಓಕೆ, ದಾಖಲಾತಿಗಳೊಂದಿಗೆ, ಬಯೋಡಾಟಾದೊಂದಿಗೆ, ಮೂಲ ದಾಖಲಾತಿ ಮತ್ತು ಬಯೋಡಾಟಾದೊಂದಿಗೆ ಹದಿನಾರರಿಂದ ಹಿಡಿದು ಇಪ್ಪತ್ತೆರಡರವರೆಗೆ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಗ್ರಾಮೀಣ ಅಂಕಪಟ್ಟಿ, ಕನ್ನಡ ಮೀಡಿಯಮು, ಜಾತಿ ಪ್ರಮಾಣ ಪತ್ರ, ತ್ರೀ ಸೆವೆಂಟಿ ಜೆ, ಅಂಗವಿಕಲ ಇದೆ ಅಂಗವಿಕಲರು ಎಲ್ಲವನ್ನು ಕೂಡ ನೀವು ಆನ್ಲೈನ್ ಮುಖಾಂತರ ಈ ಒಂದು ವೆಬ್ಸೈಟಲ್ಲಿ ಏನು ಕೊಟ್ಟಿದ್ದೀವಿ, ಇಲ್ಲಿ ಹೋಗಿ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಪ್ಲೋಡ್ ಮಾಡಬೇಕು ರೀ. ಸೊ ಅಪ್ಲೋಡ್ ಮಾಡಬೇಕು. ಹದಿನಾರನೇ ತಾರೀಕು ತನಕ ನಿಮಗೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿದ ಮೇಲೇ ಅವರು ವೆಬ್ಸೈಟಲ್ಲಿ ಇರ್ಬೋದು ಅಥವಾ ತಮ್ಮ ಒಂದು ಕಚೇರಿಗಳಲ್ಲಿ ಏನು ಮಾಡ್ತಾರೆ, ಮುಂದಿನ ಪ್ರಕ್ರಿಯೆ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ನೀವು ವೆಬ್ಸೈಟ್ ನೋಡ್ತಾ ಇರಬೇಕು ಅಥವಾ ಅಲ್ಲಿರುವಂತಹ ಡಿ ಎಚ್ ಆಫೀಸ್ಗಳಿಗೆ ವಿಸಿಟ್ ಮಾಡ್ತಾ ವೆಬ್ಸೈಟ್ ಅವರ ಒಂದು ನೋಟಿಸ್ ಬೋರ್ಡಲ್ಲಿ ನೋಡ್ತಾ ಇರಬೇಕಾಗತ್ತೆ. ಬಟ್ ಅಪ್ಲಿಕೇಶನ್ ಹಾಕಲಿಕ್ಕೆ ಇಪ್ಪತ್ತೆರಡು ತಾರೀಕು ಕೊನೆ ದಿನಾಂಕ ಇದೆ.